ಹಾಯ್ ಎಲ್ಲರಿಗೂ ನಮಸ್ಕಾರ, Nagalamadike Anand ಯೂಟ್ಯೂಬ್ ಚಾನಲ್. ಇದು ಸೂಪರ್ ಕ್ಯಾರಿ ಒಂದು ಸೇಲ್ಗಿದೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಯಾವಾದರೂ ವಿಡಿಯೋಸ್ ಫೋಟೋಸ್ ಆಗಲಿ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡಿ. ನಾನು ಯೂಟ್ಯೂಬ್ ಚಾನಲ್ಗೆ ಅಪ್ಡೇಟ್ ಮಾಡಿ ಖಂಡಿತ ನಿಮ್ಮ ವೆಹಿಕಲ್ಸ್ ಸೇಲ್ ಆಗ್ತವೆ. ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಮೆಸೇಜ್ ಮಾಡಿ. ಮತ್ತು ಯಾವಾದರೂ ವಿಡಿಯೋಸ್ ಆಗಲಿ ನೀಟಾಗಿ ಕಳಿಸ್ಕೊಡಿ, ಯೂಟ್ಯೂಬ್ಗೆ ಅಪ್ಡೇಟ್ ಮಾಡ್ತೀನಿ. ನೋಡಿ, ಇವ್ರ ಹತ್ರ ವೆಹಿಕಲ್ಸ್ ಇವೆಲ್ಲ ಸಿಗ್ತಾ ಇರ್ತವೆ. ಬುಲೆರೋ ವೆಹಿಕಲ್ಸ್ ಆಗಿರ್ಬೋದು, ಟಾಟಾ ಎ ಸಿ ಆಗಿರ್ಬೋದು, ಈ ಥರ ಶಿವಮೊಗ್ಗ ಸಿಟಿಯಲ್ಲಿ ಶಿವಮೊಗ್ಗ ಲೊಕೇಶನ್ ಕಡೆಯವರು ಯಾರಾದರೂ ನೋಡ್ತಾ ಇದ್ದರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಅಶೋಕ್ ಲೇಲ್ಯಾಂಡು ಮತ್ತು ಸೂಪರ್ ಕ್ಯಾರಿ ಈ ಥರ ವೆಹಿಕಲ್ಸ್ ಎಲ್ಲ ಅವ್ರ ಹತ್ರ ಸಿಗ್ತಾ ಇರ್ತವೆ. ಇದು ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು ಸೂಪರ್ ಕ್ಯಾರಿ ಬಂದುಬಿಟ್ಟು ಡೀಸೆಲ್ ಗಾಡಿ. ಇದು ತೊಂಬತ್ನಾಲ್ಕು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ. ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಂತ ಅವ್ರು ಮೆಸೇಜ್ ಮಾಡಿದ್ದಾರೆ. ಇಂಜನ್ನು ಬಂದುಬಿಟ್ಟು ಬಿ ಎಸ್ ಫೋರು, ಇನ್ಸೂರೆನ್ಸು ಎರಡು ಸಾವಿರದ ಇಪ್ಪತ್ತೈದು, ಎಫ್ ಸಿ ಇನ್ಸೂರೆನ್ಸ್ ಕೂಡ ಇದೆ. ಎಫ್ ಸಿ ಬಂದು ಇನ್ನು ಟೂ ತೌಸಂಡ್ ಸಿಕ್ಸ್ ಟ್ವೆಂಟಿ ಸಿಕ್ಸ್ವರೆಗೂ ಇದೆ ಅಂತೆ, ಎರಡು ವರ್ಷ ಇದೆ. ನಾಲ್ಕು ಟೈರು ಹೊಸವಂತ ಕಳಿಸಿದ್ದಾರೆ. ಐದನೇ ಟೈರ್ ಕೂಡ ಇದೆ ಸರ್. ಜಾಕಿ ಮತ್ತು ವೀಲ್ ಸ್ಪಾನರ್ಸು ಎಲ್ಲ ಸೆಟ್ಸ್ ಎಲ್ಲ ಇದ್ದಾವೆ ಸರ್ ಅಂತ ಕಳಿಸ್ಕೊಟ್ಟಿದ್ದಾರೆ. ನೋಡಿ, ಯಾರಾದರೂ ನಿಮ್ಮ ಯೂಟ್ಯೂಬಿಂದ ಬಂದರೆ ಕಡಿಮೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಂಡೀಷನ್ ಎಲ್ಲ ಇದೆ ಸರ್. ಆಸಕ್ತಿ ಇರೋರು ಬೇಗ ಕಾಲ್ ಮಾಡಲಿ. ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮಾಡಿದ್ರೆ ನಾನು ತುಂಬ ಕಡಿಮೆ ಮಾಡಿಕೊಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡಿ, ಯಾರಾದರೂ ಈ ವೆಹಿಕಲ್ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿರ್ತೀನಿ ಕೆಳಗಡೆ. ಶಿವಮೊಗ್ಗ ಸಿಟಿಯಲ್ಲಿರುತ್ತೆ ವೆಹಿಕಲ್ ಬಂದುಬಿಟ್ಟು, ಅವ್ರಿಗೆ ಕಾಲ್ ಮಾಡಿ ಮಾತಾಡಿ. ಇನ್ನೂ ಯಾವಾದರೂ ವೆಹಿಕಲ್ಸ್ ಇದ್ದರೆ ಇದು ಮಾಡಿ. ಇದು ಎಷ್ಟು ಕೊಡ್ಬೋದು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.